ಎಲ್ಲರಿಗೂ ನಮಸ್ಕಾರ. ಪ್ರಾಣೇಶ ವಿಠಲದಾಸರ ಒಂದು ಕೃತಿ ಶರಣು ನಿನ್ನ ಚರಣ ಕಮಲ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಕರವ ಪಿಡಿದು ಸುಮತಿ ಇತ್ತು ಪೊರೆಯು ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಕರವ ಪಿಡಿದು ಸುಮತಿ ಇತ್ತು ಪೊರೆಯು ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಕರವ ಪಿಡಿದು ಸುಮತಿ ಇತ್ತು ಪೊರೆಯು ಶಿವ ಶಿವ. ದಂತಿ ಚರ್ಮ ಹೊದ್ದ ಭಸ್ಮ ಭೂಷ ಶಿವ ಶಿವ, ಚಿಂತೆ ರಹಿತ ಲಯಕ್ಕೆ ಕರ್ತನಾದ ಶಿವ ಶಿವ. ದಂತಿ ಚರ್ಮ ಹೊದ್ದ ಭಸ್ಮ ಭೂಷ ಶಿವ ಶಿವ, ಚಿಂತೆ ರಹಿತ ಲಯಕ್ಕೆ ಕರ್ತನಾದ ಶಿವ ಶಿವ. ಸಂತರಿಂದ ಸತತ ಪೂಜೆಗೊಂಬ ಶಿವ ಶಿವ, ಕಂತು ಪಿತನ ಪೂರ್ಣ ಪ್ರೀತಿ ಪಾತ್ರ ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಕರವ ಪಿಡಿದು ಸುಮತಿ ಇತ್ತು ಪೊರೆಯು ಶಿವ ಶಿವ. ಮಂದಮತಿಯ ತಪ್ಪ ನೆನೆಸಬೇಡ ಶಿವ ಶಿವ, ಕುಂದು ನಿನಗೆ ಎಂದಿಗಿಂದಿಗಿಲ್ಲ ಶಿವ ಶಿವ. ಮಂದಮತಿಯ ತಪ್ಪ ನೆನೆಸಬೇಡ ಶಿವ ಶಿವ, ಕುಂದು ನಿನಗೆ ಎಂದಿಗಿಂದಿಗಿಲ್ಲ ಶಿವ ಶಿವ. ಮಂದಗಮನೆ ನಿನ್ನ ಮನದೊಳಗಿಲ್ಲ ಶಿವ ಶಿವ, ತಂದುಕೊಂಡ ದಕ್ಷರು ತಕುವಾರ್ತಿ ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಕರವ ಪಿಡಿದು ಸುಮತಿ ಇತ್ತು ಪೊರೆಯ ಶಿವ ಶಿವ. ಹೀನರಂತೆ ನಿನಗೆ ಕೋಪ ಸಲ್ಲ ಶಿವ ಶಿವ, ಮಾಡು ಯಜ್ಞ ಸಹಾಯನಾಗು ದಯದಿ ಶಿವ ಶಿವ. ಹೀನರಂತೆ ನಿನಗೆ ಕೋಪ ಸಲ್ಲ ಶಿವ ಶಿವ, ಮಾಡು ಯಜ್ಞ ಸಹಾಯನಾಗು ದಯದಿ ಶಿವ ಶಿವ. ಏನು ಪಾಯ ಇದಕ್ಕೆ ಚಿಂತಿಸುವುದು ಶಿವ ಶಿವ, ಪ್ರಾಣೇಶ ವಿಠಲ ನಿನ್ನ ವಶದೊಳೆ ಹನು ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಕರವ ಪಿಡಿದು ಸುಮತಿ ಇತ್ತು ಪೊರೆಯು ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ, ಕರವ ಪಿಡಿದು ಸುಮತಿ ಇತ್ತು ಪೊರೆಯು ಶಿವ ಶಿವ. ಕರವ ಪಿಡಿದು ಸುಮತಿ ಇತ್ತು ಪೊರೆಯು ಶಿವ ಶಿವ. ಕರವ ಪಿಡಿದು ಸುಮತಿ ಇತ್ತು ಪೊರೆಯು ಶಿವ ಶಿವ. ಧನ್ಯವಾದಗಳು.